ತಾಯಿಗೆ ಹೋಗ್ತಿಲ್ವಾ ಏನಿದು ಬಹಳವಾದ ಒಂದು ಮನಸ್ಥಿತಿಯ ವಾತಾವರಣ ದೇಶದಲ್ಲಿ ಉದ್ಭವ ಗಟ್ಟಿಯಾಗಿ ನಾನು ಖಂಡಿಸುತ್ತ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದಿಂದ ದೇಶಾದ್ಯಂತ ರಾಜ್ಯಾದ್ಯಂತ ಪ್ರತಿಭಟನೆಯನ್ನು ಈ ಈ ಪ್ರತಿಭಟನೆಯನ್ನು ನಾನು ಕನಗಿರಿಯಲ್ಲಿ ಕನಗಿರಿ ವಿಧಾನಸಭಾ ಕ್ಷೇತ್ರದಲ್ಲಿ ಜಿಲ್ಲೆಯಲ್ಲಿ ಎಲ್ಲಾ ಕಡೆ ನಾವು ಧ್ವನಿ ಹತ್ತಾ ಇದ್ದೇವೆ ನಮ್ಮ ದಲಿತ ಅಣ್ಣ ತಮ್ಮ ಕೂಡ ಧ್ವನಿಗೆ ತರ್ತಾ ಇದ್ದಾರೆ ಪ್ರತಿಭಟನೆಯನ್ನು ಏನು ಮನವಿಯನ್ನು ಮಾಡಿದ್ದೇವೆ ರಾಜ್ಯ ಸರ್ಕಾರಕ್ಕೆ ಹಾಗೂ ಇದರಲ್ಲಿ ಗೃಹ ಮಂತ್ರಿಗಳು ಗೃಹ ಮಂತ್ರಿ ಅವರು ಕೂಡ ಸಮುದಾಯದ ಕಟ್ಟುನಿಟ್ಟಿನ ಒಂದು ಕಾನೂನು ಕ್ರಮ ಜರುಗಿಸಬೇಕು ಈ ಕೋಮು ಸಂಘರ್ಷದ ಕ್ರಾಟದಲ್ಲಿ ಎಸ್ ಪಿ ಅವರು ಸಿ ಅವ್ರನ್ನ ಯಾವ ರೀತಿ ತಲೆದಂಡ ಒಂದು ಅವ್ರನ್ನು ಏನು ಟ್ರಾನ್ಸ್ಫರ್ ಮಾಡಲಾಗುತ್ತದೆ ಅವ್ರನ್ನ ಸಸ್ಪೆಂಡ್ ಮಾಡೇ ರೀತಿ ಇದನ್ನು ಕೂಡ ಈ ಒಂದು ಯಾವುದೇ ಅದೃಷ್ಟತೆ ಘಟನೆಗಳಾದಲ್ಲಿ ಅವರನ್ನು ಹೊರಹಾರವಾಗಿ ಮಾಡಬೇಕು ಅವರು ಯಾಕಂದ್ರೆ ಇದು ಮತ್ತೆ ಮತ್ತೆ ಮರುಕಳಿಸಿದಲ್ಲಿ ನಾವು ರೂಪಕ್ಕೆ ಮತ್ತೆ ಇದು ಲಾಸ್ಟ್ ಟೈಮ್ ಆಗಬೇಕು ಇದು ಸರ್ಕಾರ ಬಹಳ ವೈಫಲ್ಯ ಇರೋದ್ರಿಂದ ಈ ಘಟನೆಗಳು ಬಹಳ ಮತ್ತೆ ಮತ್ತೆ ನಡೀತಾ ಇದೆ ನಾವು ಮತ್ತೆ ಈ ನೋಡ್ತಿರುವ ದೇಶದಲ್ಲಿ ಅತ್ಯಾಚಾರಗಳು ಸಣ್ಣ ಮಕ್ಕಳನ್ನು ಬಿಡದೆ ಮತ್ತು ನಾವು ಡಾಕ್ಟರ್ನ ವೈದ್ಯರನ್ನ ದೇವರಂತ ಕಾಣ್ತೇವೆ ಎಲ್ಲ ದೇಶದಲ್ಲಿ ಹಿಂದೂ ಧರ್ಮದಲ್ಲಿ ಇದು ಈ ತರ ಒಂದು ಆತ್ಮ ಒಂದು ದೇಶದ ಕೇಂದ್ರ ಇರಬಹುದು ರಾಜ್ಯ ಸರ್ಕಾರಗಳು ಇದು ಇವರನ್ನು ಒಂದು ಮಹಿಳೆಯರನ್ನು ರಕ್ಷಣೆ ಮಾಡುವಲ್ಲಿ ಬಹಳ ವಿಫಲರಾಗಿರ್ತಾರೆ ಒಂದು ಸಣ್ಣ ಮಗುವನ್ನು ಕೂಡ ಇದು ಇದೇ ಮನೆಯಾಗಬೇಕು ಯಾಕಂದ್ರೆ ಕೊಪ್ಪಳ ಜಿಲ್ಲೆಯ ಒಂದು ನಮ್ಮ ಒಂದು ಎಲ್ಲಾ ದೇಶದಲ್ಲಿ ಒಂದು ಕುಚ್ಚುಪಿಯಾಗಿ ನಮ್ಮ ಜಿಲ್ಲೆಯಲ್ಲಿ ಅತಿ ಹೆಚ್ಚಾಗಿ ಈ ಒಂದು ಆಚರಣೆಯನ್ನು केनी गरे वाली ಎಲ್ಲಾ ಒಂದು ಏನು ಸಚಿವಾರ ಕಾಲದ ಇಲ್ಲಿ ಇಲ್ಲಿ ಆದರೆ ನಮ್ಮ ಎಲ್ಲಾ ಸಚಿವಾರಿಯ ಕೇರುವಾರ ನಮ್ಮ ಶೋಕಾಮಿಡಿ ಗೆ ಅವರು ಇದನ್ನು ಕೂಡ ತಾವು ಒಂದು ರೀತಿಯರ ಒಂದು ಸಮಲ આજ ہم یہاں जुणे का मकसद है हमारे एसजीपीआई और वुमेन इंडिया मूवमेंट से एक प्रोटेस्ट है प्रोटेस्ट है عورتوں પર हो रहे জুলಮ್ ದಿನದಿಂದ ದಿನ बची नहीं प्रियंका गांधी ने कहा था लड़की हो लड़ सकती हो किसी भी औरत पर हुए जुल्म पर किसी भी औरत पर हुए रेप पर का रेप हुआ मैं पूछती हूँ ये सरकार क्या कर रही है अठहत्तर साल हुआ संविधान इतना जोर डाला गया कि पेल्विस बोन फ्रैक्चर हो गया था दोनों आंखें डैमेज हो गई थी दोनों आंखों से खून बह रहा था परवेट पार्ट से हैवी ब्लीडिंग हो रही थी जिसमें 150 ग्राम सेवेंस पाया गया बाइट की बहुत सारी निशाने पाई गई लेकिन ये पुलिस क्या कर रही है ये सरकार क्या कर रही है मैं पूछती हूं। लेकिन एक ब्रह मित्रा वुमेन्स फ्लाइट की एक वो इस मामले में बात करने के बजाय आवाज उठाने के बजाय कि ये को डिलेट कर रही है ये डर इन्होंने किस में 阿婆，乖。